ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನೆ. ಹಾಗೆ ಏನಂತೆಲ್ಲ ಒಂದಿಷ್ಟು ಬ್ಲೌಸ್ಗಳನ್ನ ನಾನು stitching ಮಾಡಿದ್ನಿ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಕಲ್ ಮನೆ ಕೆಲಸದೊಳಗೆ ಏನೈತೆಲ್ಲ ಒಂದಿಷ್ಟು ಕಸ್ಟಮರ್ಸ್ ಬ್ಲೌಸ್ಗಳನ್ನ ನಾನು stitching ಮಾಡಿದ್ನಿ. ಬಟ್ ನಿಮ್ಮ ಜೊತೆ ನನಗೆ stitching ವಿಡಿಯೋನ ಶೇರ್ ಮಾಡ್ಲಿಕ್ಕಾಗಿರಲಿಲ್ಲ. ಹಾಗೆ ಆರಿ ವರ್ಕ್ ಬ್ಲೌಸ್ ಡಿಸೈನ್ ಏನೈತಲ್ಲ ವರ್ಕ್ ಮಾಡುವಾಗ ವಿಡಿಯೋ ಮಾಡಿಟ್ಟಿದ್ನಿ. ಸೊ ನೆಕ್ಸ್ಟ್ ಟೈಮ್ ನಾಳೆ ಅಥವಾ ನಾಡಿದ್ದು ಆ ಆರಿ ವರ್ಕ್ ವಿಡಿಯೋ ಏನೈತಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಒಂದಿಷ್ಟು ಕಸ್ಟಮರು ಇವತ್ತು ಬರ್ತೀನಿ ಅಂತ ಹೇಳಿದರು. ಸೊ ಹೀಗಾಗಿ ಆಲ್ರೆಡಿ ವಿಡಿಯೋ ಮಾಡಿಕೊಂಡ್ರೆ ಬಂದೈತೆ ಅಂತ ಹೇಳಿ ನಾನು ವಿಡಿಯೋನ ಮಾಡ್ಲಾಕತ್ತೇನೆ ನೋಡಿರಿ. ಒಂದಿಷ್ಟು ಡೈಲಿ ಏನೈತಲ್ಲ ಒಂದು ಒಂದೇ ಬ್ಲೌಸ್ ಆಗುತ್ತೆ ಮಧ್ಯಾಹ್ನ ಟೈಮ್ದೊಳಗೆ. ಹೀಗಾಗಿ ಯಾವ ರೀತಿಯಾಗಿ ಎಷ್ಟು ಬ್ಲೌಸ್ಗಳನ್ನ ನಾನು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು stitching ಮಾಡಿನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನೋಡಿರಿ, ಹಾಂ ಈ ಬ್ಲೌಸು ಕಟೋರಿ ಬ್ಲೌಸ್ ಇದು. ಇದನ್ನು ಸಿಂಪಲ್ಲಾಗಿ ಯಾವುದೇ ಸಿಂಪಲ್ ಸ್ಯಾರಿ ಒಳಗಿನ ಬ್ಲೌಸ್ ಆಗಿರೋದ್ರಿಂದ ಈ ರೀತಿಯಾಗಿ ಹಾಫ್ ಸ್ಲೀವ್ ಇಟ್ಟು ಈ ರೀತಿಯಾಗಿ ಪಫ್ ಇಟ್ಟು ಬ್ಲೌಸ್ನ stitching ಮಾಡಿರಿ ಅಂತ ಹೇಳಿದರು. ಸೊ ಹೀಗಾಗಿ ಇದನ್ನು ಕೂಡ ನಾನು ಟೈಮ್ ಯಾವಾಗ ಸಿಗುತ್ತಲ್ಲ ಒಂದೊಂದು ಸರ್ತಿ ಬ್ಲೌಸ್ ಕಟ್ಟಿಂಗ್ ಮಾಡಿಟ್ಟಿರ್ತೀನಿ, ಆಮೇಲೆ stitching ಮಾಡಿರ್ತೀನಿ. ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಲೇಸ್ ಕೂಡ ಯೂಸ್ ಮಾಡಿಲ್ಲ ನಾನು. ಸಿಂಪಲ್ಲಾಗಿ ಈ ರೀತಿಯಾಗಿ ಬ್ಲೌಸ್ನ stitching ಮಾಡೀನಿ. ಒಂದು stitching ಇದು ನೀವು ಬ್ಲೌಸ್ ನೋಡಿದರೆ ಫಿನಿಶಿಂಗ್ ನೋಡಿದರೆ ಗೊತ್ತಾಗಿರ್ತೈತಿ ಯಾವ ರೀತಿಯಾಗಿ ಬ್ಲೌಸ್ ಬಂದೈತಿ ಅನ್ನೋದು. ನೋಡ್ತಾ ಇದ್ರಲ್ಲ, ಕಸ್ಟಮರ್ ಕೂಡ ಇಷ್ಟಪಟ್ಟರು. ಸೊ ಹೀಗಾಗಿ ಮೊದಲಿಗೆ ಇದೊಂದು blouse stitching ಮಾಡಿದ್ನಿ. ಇನ್ನೂ ಉಳಿದುದು ಏನಿದಾವಲ್ಲ ನಂತರ stitching ಮಾಡಿ ಅವ್ರಿಗೆ ಕಸ್ಟಮರ್ಗೆ ಇವತ್ತು ಎಲ್ಲ ರೆಡಿ ಮಾಡಿಟ್ಟೇನೆ ಬ್ಲೌಸ್ ಕೂಡ. ಅವರೇ ಕೂಡ ಲೈನಿಂಗ್ ಕೂಡ ಅವರೇ ಕೊಟ್ಟಿದ್ದರು. ಹೀಗಾಗಿ ನಾನು stitching ಅಷ್ಟೇ ಒನ್ ಫಿಫ್ಟಿ ಇದಕ್ಕೆ ನಾನು ಚಾರ್ಜ್ ಮಾಡಿದ್ದೀನಿ. ಯಾಕಂತಂದರೆ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆದ ನಂತರ ಎಷ್ಟು ತೊಗೊಂಡರಿ ಅಮೌಂಟ್ ಅಂತ ಹೇಳಿ ಕೇಳ್ತಿರ್ತಿರಲ್ಲ, ಹೀಗಾಗಿ ನಾನು ಆಲ್ರೆಡಿನ ಹೇಳತ್ತೀನಿ ಒನ್ ಫಿಫ್ಟಿ ಏನೈತಲ್ಲ ಇದಕ್ಕೆ ನಾನು ಅಮೌಂಟ್ ಮಾಡಿದ್ದೀನಿ. ಕಸ್ಟಮರೇ ಬ್ಲೌಸು ಲೈನಿಂಗ್ನ ಕಸ್ಟಮರೇ ಕೊಟ್ಟಿದ್ದರು. ಹಾಂ, ಸೊ ಬ್ಲೌಸ್ ಹೆಂಗೆ ಬಂದೈತಿ ಅಂತ ಹೇಳಿ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನೆಕ್ಸ್ಟ್ ನೋಡಿರಿ, ಅದೇ ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ ಇದು ಬ್ಲೌಸು. ಇವಾಗ ಟ್ರೆಂಡಿಂಗಲ್ಲಿ ಎಲ್ಲ ಸ್ಯಾರಿ ಮೇಲೆ ಈ ರೀತಿಯಾಗಿ ವೈಟ್ ಕಲರ್ ಬ್ಲೌಸಸ್ ಏನಿದಾವಲ್ಲ ಟ್ರೆಂಡಿಂಗ್ ಒಳಗೆ ಅದಾವ. ಹೀಗಾಗಿ ಈ ರೀತಿಯಾಗಿ ಇದು ಕೂಡ ಕಟೋರಿ ಬ್ಲೌಸ. ಈ ರೀತಿಯಾಗಿ ಶೋಲ್ಡರ್ ಹತ್ರ ಆ ರೀತಿಯಾಗಿ ಸಿಂಪಲ್ಲಾಗಿ ಪಪ್ಪಿಟ್ಟು stitching ಮಾಡಿರಿ ಅಂತ ಹೇಳಿದರು. ಇವಾಗ ನೋಡ್ತಾ ಇದ್ದೀರಲ್ಲ, ಪೈಪಿಂಗ್ ತೋರಿಸ್ತಾ ಇದ್ದೀನಿ. ಬ್ಲೌಸ್ಗೆ ಪೈಪಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ, ನೀವು ನೋಡ್ತಾ ಇರ್ಬೋದು.
ಹಾಗೆ ನಾನು ಪೈಪಿಂಗ್ ಕೂಡ ಇವಾಗ ಸ್ಟಾರ್ಟಿಂಗ್ tailoring ಮಾಡ್ಲಾಕತ್ತೀರಿ ಅಂತಂದ್ರೆ ಅದನ್ನೂ ಕೂಡ ನೀವು ಟ್ರೈ ಮಾಡಬೇಕು. ನಾವು ಬ್ಲೌಸ್ ಫಿನಿಶಿಂಗ್ ಮತ್ತು ಕಟಿಂಗು ಯಾವ ರೀತಿಯಾಗಿ ನಾವು ಕಲಿತೀವಲ್ವ, ಸೊ ಮೇನ್ ಪೈಪಿಂಗ್ ಕೂಡ ನೀವು ಕರೆಕ್ಟಾಗಿ ಕಲಿಬೇಕಾಗ್ತೈತಿ. ಯಾಕಂತಂದರೆ ನೀಟಾಗಿ ಬಂತು ಅಂತಂದ್ರೆ ಬ್ಲೌಸ್ ಕೂಡ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಾವು. ಇವಾಗ ನೋಡ್ತಾ ಇರ್ಬೋದು ಪಫ್ ಸ್ಲೀವ್ನ ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು stitching ಮಾಡೇನಿ. ನಿನ್ನೆ ಒಬ್ಬರು ಸಿಸ್ಟರ್ ಈ ರೀತಿಯಾಗಿ ಪಫ್ ಸ್ಲೀವ್ನ ನೀವು stitching ವಿಡಿಯೋನ ಹಾಕ್ರಿ ಅಂತ ಹೇಳಿದರು. ನೆಕ್ಸ್ಟ್ ಟೈಮ್ ಇನ್ನೂ ಇದೇ ರೀತಿಯಾಗಿ ಬ್ಲೌಸ್, ಇದೇ ವೈಟ್ ಕಲರ್ ಬ್ಲೌಸ್ ಏನದಲ್ಲ, ಇನ್ನೂ ಎರಡು ಬ್ಲೌಸ್ stitching ಮಾಡೋದಾವ. ಅವೆರಡು ಯಾವುದಾದ್ರೂ ಒಂದು ವಿಡಿಯೋ ಮಾಡಿಬಿಟ್ಟು ನಾನು ಕಟ್ಟಿಂಗ್ ವಿತ್ stitching ಎರಡು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ಬ್ಲೌಸ್ಗೆ ನಾನು ಅಮೌಂಟ್ ಬಂದುಬಿಟ್ಟು ಇದನ್ನು ಕೂಡ ನಾನು ಆ ಲೇಸ್ ಏನೈತಲ್ಲ ಸ್ವಲ್ಪ ಚೆನ್ನಾಗಿರೋ ಲೇಸ ಶ ಹಾಕ್ರಿ ಅಂತ ಹೇಳಿದರು. ಹೀಗಾಗಿ ನಾನು ಈ ರೀತಿಯಾಗಿ ಲೇಸನ್ನು ನಾನು ಯೂಸ್ ಮಾಡಿದ್ದೆ. ಇದಕ್ಕೆ ನಾನು ಬಂದುಬಿಟ್ಟು ಒನ್ ಸಿಕ್ಸ್ಟಿ ರುಪೀಸ್ನ ನಾನು ಅಮೌಂಟನ್ನ ಮಾಡಿದ್ದೀನಿ. ಲೈನಿಂಗ್ ಏನೈತಲ್ಲ ಸೊ ಕಸ್ಟಮರೇ ಕೊಟ್ಟಿದ್ದರು. ಲೈನಿಂಗ್ ಹಾಕಿಬಿಟ್ಟು stitching ಮಾಡಿರಿ ಅಂತಂದ್ರೆ ಮಾಡಿರ್ತೀನಿ, ಇಲ್ಲ ಅಂತಂದ್ರೆ ನಾನು ಅವ್ರು ತಂದು ಕೊಟ್ಟರು ಅಂತಂದ್ರೆ ಅದನ್ನು ನಾನು ಹಾಕಿಬಿಟ್ಟು stitching ಮಾಡಿರ್ತೀನಿ. ಬ್ಯಾಕ್ ನೆಕ್ ಐತಲೆ ಯಾವುದೇ ರೀತಿಯಾಗಿ ಡಿಸೈನ್ ಬೇಡ ಅಂತ ಹೇಳಿದರು. ಈ ರೀತಿಯಾಗಿ ಒಂದು ಗೋಲ್ಡನ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿಯಾಗಿ stitching ಮಾಡೀನಿ. ಯಾಕಂತಂದ್ರೆ ಈ ಬ ಸ್ಯಾರಿ ಏನು ಸ್ಯಾರಿ ಮೇಲೆ ಏನೈತಲ್ಲ ಎಲ್ಲ ಒಂದು ಒಂದಿಷ್ಟು ಪ್ಲೇನ್ ಸ್ಯಾರಿ ಇದ್ವು ಅಂತಂದರೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗ್ತೈತೆ. ಈ ರೀತಿಯಾಗಿ ಸಿಂಪಲ್ ಆಗಿಬಿಟ್ಟು ನಾನು ಬ್ಲೌಸನ್ನು stitching ಮಾಡಿದ್ನಿ. ಹಾಗೆ ನೆಕ್ಸ್ಟ್ ಏನೈತಲ್ಲ ಇದು ಕೂಡ ಅವ್ರದ್ದೇ ಬ್ಲೌಸು, ಒಬ್ಬರು ಫಸ್ಟಿಗೆ ತೋರಿಸಿದ್ನೆಲ್ಲ ಅದೇ ಒಂದು ಬ್ಲೌಸ್ ಇದು. ಇದು ಕೂಡ ಸಿಂಪಲ್ಲಾಗಿ ವರ್ಕ್ ಇತ್ತು. ಈ ರೀತಿಯಾಗಿ ಫ್ರಂಟಲ್ಲಿ ಅವರು ಬೋಟ್ನೆಕ್ ಬೇಡ ಅಂತ ಹೇಳಿದರು. ಬೋಟ್ನೆಕ್ ಆಗಿದ್ದರೆ ಸೊ ಎಲ್ಲ ವರ್ಕ್ ಕೂಡ ಇದಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಬೋಟ್ನೆಕ್ಕು ಮತ್ತು ಫ್ರಂಟಲ್ಲಿ ನಾರ್ಮಲೇ ಇರಲಿ ಅಂತ ಹೇಳಿದರು. ಈ ರೀತಿಯಾಗಿ ನಾನು ಫ್ರಂಟಲ್ಲಿ ಹುಕ್ಸ್ ಅಟ್ಯಾಚ್ ಮಾಡೋದ್ರಿಂದ ಅವರು ಕಸ್ಟಮರ್ ಯಾವ ರೀತಿಯಾಗಿ ಹೇಳಿರ್ತಾರಲ್ಲ ಅದೇ ರೀತಿಯಾಗಿ ನಾನು ಸ್ಟಿಚಿಂಗ ಮಾಡಿದ್ನಿ. ಇದು ಕೂಡ ತುಂಬಾ ನೀಟಾಗಿ ಬಂದಿತ್ತು. ಫುಲ್ ಸ್ಲೀವ್ ಇಟ್ಟು stitching ಮಾಡಿರಿ ಅಂತ ಹೇಳಿದರು. ಇದಕ್ಕೆ ಯಾವುದೇ ಲೇಸ್ ಕೂಡ ಅಟ್ಯಾಚ್ ಮಾಡಿಲ್ಲ. ನಾನು ಏನೈತಲ್ಲ ಇದಕ್ಕೆ ಹಂಡ್ರೆಡ್ ರುಪೀಸ್ ನಾನು ಚಾರ್ಜ್ ಮಾಡಿದ್ದೀನಿ. ಲೈನಿಂಗ್ ಏನೈತಲ್ಲ ಕಸ್ಟಮರೇ ಕೊಟ್ಟಿದ್ದರು. ಇದೇನೈತಲ್ಲ ಡೈಲಿ ಒಂದು ಅಥವಾ ಎರಡಂತೂ ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದಿಷ್ಟು ದಿನ ಆಯಿತು ನಾನು ಎರಡು ಬ್ಲೌಸ್ ಅಂತೂ ನಾನು stitching ಮಾಡಿಲ್ಲ. ಡೈಲಿ ಒಂದೇ blouse stitching ಮಾಡೋದಾಗ್ತೈತಿ. ಇದು ಕೂಡ ನೋಡ್ತಾ ಇರ್ಬೋದು. ಇದು ಕಟೋರಿ ಬ್ಲೌಸ್ ಇಲ್ಲ, ಇದು ನಾರ್ಮಲ್ ಬ್ಲೌಸ್. ಇದು ಇದು ಕೂಡ ಹಾಫ್ ಸ್ಲೀವ್ ಇಟ್ಟು ಈ ರೀತಿಯಾಗಿ ಪಪ್ ಇಟ್ಟು stitching ಮಾಡಿರಿ ಅಂತ ಹೇಳಿದರು.
ಇದು ಕೂಡ ತುಂಬ ನೀಟಾಗಿ ಬಂದಿತ್ತು, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ನಾರ್ಮಲ್ ಬ್ಲೌಸ್ ಇದು ಫ್ರಂಟಲ್ಲಿ ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಗ್ಯಾಪ್ ಅನ್ನೋದು ಬಂದಿಲ್ಲ, ನೋಡ್ತಾ ಇದ್ದೀರಲ್ಲ. ಹೀಗಾಗಿ ನಾವು stitching ಮಾಡುವಾಗ ಒಂದಿಷ್ಟು ಚಿಕ್ಕ ಪುಟ್ಟ ಪಾಯಿಂಟ್ಸ್ ಕೂಡ ಅಬ್ಸರ್ವ್ ಮಾಡಿಬಿಟ್ಟು ನಾವು ಇಂಪ್ರೂವ್ ಆದ್ವಿ ಅಂತಂದರೆ ಟೈಲರಿಂಗಲ್ಲಿ ನಮ್ಗೆ ಕಸ್ಟಮರ್ ಏನಾಗ್ತಾರಲ್ಲ ಜಾಸ್ತಿ ಆಗೇ ಆಕಾರ. ಆ ಬ್ಲೌಸ್ ಸ್ಟಿಚಿಂಗ stitching ಮಾಡಿರ್ತಕ್ಕಂಥ ಬ್ಲೌಸ ಯಾವ ರೀತಿಯಾಗಿ ಕಾಣ್ಲತ್ತತಿ ಅಂತ ಹೇಳಿ ತಿಳಿಸ್ರಿ. ಹಾಗೆ ಈ ರೀತಿಯಾಗಿ ಬ್ಲೌಸ್ ಏನದಾವಲ್ಲ, ನಾನು ತುಂಬ ದಿನ ಹಳೆ ವಿಡಿಯೋ ಒಳಗೆ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ ಈ ರೀತಿಯಾಗಿ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ. ಫೈನಲಾಗಿ ಏನೇನೈತಲ್ಲ ಸಿಂಪಲ್ಲಾಗಿ ಸಾರಿ ಇದ್ವು ಅಂತಂದ್ರೆ ಜಾಸ್ತಿ ಇವಾಗ ಏನೈತಲ್ಲ ಇದೇ ರೀತಿಯಾಗಿ ಬ್ಲೌಸ್ನ stitching ಮಾಡಿಸ್ಲಾಕತ್ತಾರ. ಇದಕ್ಕೇನೈತಲ್ಲ ನಾನು ಒನ್ ಫಿಫ್ಟಿ ಚಾರ್ಜ್ನ ಮಾಡಿದ್ನಿ. ಎಲ್ಲ ಏನೈತಲ್ಲ ಕಸ್ಟಮರ ಇದನ್ನು ಲೈನಿಂಗ್ನ ಅವರೇ ಕೂಡ ತಂದು ಕೊಟ್ಟಿದ್ದರು. ಹೀಗಾಗಿ ನಾನು ಯಾವುದೇ ಒಂದು blouse stitching ಮಾಡಿದ್ನಿ ಅಂತಂದ್ರೆ ಟೈಮಿಂಗ್ ಎಷ್ಟು ಹಿಡಿಯುತ್ತಲ್ಲ ಅಷ್ಟು ನಾನು ಅಮೌಂಟ್ ಮಾಡಿರ್ತೀನಿ. ಮತ್ತು ಹಲವಾರು ಜನ ನಿಮ್ಮ ಕಡೆ ಅಮೌಂಟ್ ಕಡಿಮೆ ಭಾಳ ಆಗ್ತತಿ ಅಂತ ಹೇಳ್ತಿರ್ತಾರೆ. ಹಳ್ಳಿ ಒಳಗೆ ಏನೈತಲ್ಲ ಒಂದಿಷ್ಟು ಸಿಟಿಗಿಂತಲೂ ಹಳ್ಳಿ ಒಳಗೆ ಏನೈತಲ್ಲ ಆ ಅಮೌಂಟ್ ಸ್ವಲ್ಪ ಕಡಿಮೆನೇ ಇರ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಟೋರಿ ಬ್ಲೌಸ, ಯಾವುದೇ ರೀತಿಯಾಗಿ ಡಿಸೈನ್ ಕೂಡ ಮಾಡಿಲ್ಲ, ಅಷ್ಟೇ ಒಂದು ಸಿಂಪಲ್ ಸ್ಯಾರಿ ಇತ್ತು. ಹೀಗಾಗಿ ರೌಂಡ್ ನೆಕ್ ಇಟ್ಟು ಒಂದು ಸಿಂಪಲ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು stitching ಮಾಡಿಕೊಡ್ರಿ ಅಂತ ಹೇಳಿದರು. ಇದು ಕೂಡ ನಿನ್ನೆ ದಿನ ಇದನ್ನು stitching ಮಾಡೀನಿ. stitching ಮಾಡಿ ಇಟ್ಬಿಟ್ಟು ಏನೈತಲ್ಲ ಒಂದಿನ ಫುಲ್ ಏನೈತಲ್ಲ ಹುಕ್ಸ್ ಮಾಡೋದು, ಆಮೇಲೆ ಕೈವಲ್ಗೆ ಹಾಕೋದು ತಂತ್ರ ಕೈವಲ್ಗೆ ಹಾಕೋದು, ಇದೇ ರೀತಿಯಾಗಿ ಒಂದು ದಿನ ಅದ ಹಿಡ್ತೈತಿ. ಇನ್ನು ಒಂದಿಷ್ಟು ದಿನ ಏನೈತಲ್ಲ ಬ್ಲೌಸ ಕಟ್ಟಿಂಗ್ ಮಾಡೋದು, stitching ಮಾಡೋದು ಹಿಂಗೆ ಮಾಡ್ತಿರ್ತೀನಿ. ಒಂದಿನ ಎಲ್ಲ ಬ್ಲೌಸಸ್ನ ಕೂಡಿಬಿಟ್ಟು ಒಂದಿನ ಹುಕ್ಸ್ ಅಟ್ಯಾಚ್ ಮಾಡೋದು ಇದೇ ರೀತಿಯಾಗಿ ಆಗಿಬಿಟ್ಟಿರ್ತೈತಿ. ಬ್ಲೌಸ್ ಕೂಡ ಕಂಪ್ಲೀಟ್ ಆಯಿತು. ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು, stitching ಮಾಡೋದು ಅಂತ ಹಲವಾರು ವಿಡಿಯೋ ತಿಳಿಸ್ಕೊಟ್ಟಿದ್ನಿ. ಈ ಬ್ಲೌಸ್ಗೆ ಸಿಂಪಲ್ಲಾಗಿ ಲಟ್ಕನ್ ಏನೈತಲ್ಲ ಈ ರೀತಿಯಾಗಿ ಲಟ್ಕನ್ನ ಮಾಡಿದ್ದೀನಿ. ಫೈ ಇದೇನೈತಲ್ಲ ನಾನು ಒನ್ ಒನ್ ತರ್ಟಿ ಇದಕ್ಕೆ ನಾನು ಚಾರ್ಜ್ ಮಾಡ್ತೀನಿ. ಲೈನಿಂಗ್ ಕೂಡ ಕಸ್ಟಮರ್ ಕೊಟ್ಟಿದ್ದರು. ಆಮೇಲೆ ಇದಾದ ನಂತರ ಒಂದು ವರ್ಕ್ ಬ್ಲೌಸ್ನ ನಾನು ಕೊಟ್ಟಿದ್ದರು. ಸೊ ಇದನ್ನ ನಾನು ಸ್ಟಿಚಿಂಗ್ನ ಮಾಡಿದ್ನಿ. ಇದನ್ನು ಬೇರೆ ಕಡೆ ವರ್ಕ್ ಮಾಡಿಬಿಟ್ಟು ನನ್ನ ಹತ್ರ ಬ್ಲೌಸ್ನ stitching ಮಾಡಿಸ್ಲಾಕ ಕೊಟ್ಟಿದ್ದರು. ವರ್ಕ್ ಕೂಡ ತುಂಬ ಚೆನ್ನಾಗಿತ್ತು. ಪುಟ್ ಪುಟ್ಟದಾಗಿ ಈ ರೀತಿಯಾಗಿ ಫ್ಲವರ್ನ ಯೂಸ್ ಮಾಡಿಬಿಟ್ಟು ಇದ್ರೊಳಗೆ ಸಿಲ್ವರ್ ಥ್ರೆಡ್ಡು ಮತ್ತು ಸ್ಯಾರಿ ಏನೈತಲ್ಲ ಸ್ಯಾರಿ ಯಾವ ಕಲರ್ ಐತಲ್ಲ ಆ ಕಲರ್ ಥ್ರೆಡ್ನ ಯೂಸ್ ಮಾಡ್ಯಾರ. ತುಂಬಾ ಚೆನ್ನಾಗಿ ಬಂದೈತಿ. ಬ್ಯಾಕ್ ಪಾರ್ಟಲ್ಲಿ ಕೂಡ ಒಂದು ಅವರು ಕೂಡ ತುಂಬ ಚೆನ್ನಾಗಿತ್ತು. ಫ್ರಂಟ್ ಶೇಪಲ್ಲಿ ಈ ರೀತಿಯಾಗಿ ವರ್ಕ್ ಬಂದೈತೆ. ಇದನ್ನ ನಾನು stitching ಮಾಡೀನಿ. ಬಟ್ ರಾಲ್ಸನ್ ಮಿಷಿನ್ ತೊಗೊಂಡು ಬರ್ಬೇಕಂತ ಹೇಳಿ ಐಡಿಯಾ ಐತಿ, ಬಟ್ ವರ್ಕ್ ಹೆಂಗೆ ಬರುತ್ತೋ ಅನ್ನೋ ಕನ್ಫ್ಯೂಷನಲ್ಲಿ ಇನ್ನೂ ತೊಗೊಂಡು ಬಂದಿಲ್ಲ. ನಾನು ಆರಿ ವರ್ಕ್ ಮಾಡೋದ್ರಿಂದ ಅದಕ್ಕೆ ಹೆಲ್ಪ್ ಆಗ್ತೈತಿ, ತರಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ತಂದೆ ಅಂತಂದ್ರೆ ಅದನ್ನ ಕೂಡ ನಿಮ್ಮ ಜೊತೆ ವರ್ಕ್ನ ನಾನು ಶೇರ್ ಮಾಡ್ತೀನಿ. ಬ್ಲೌಸ್ stitching ಮತ್ತು stitching ಫೈನಲ್ಲಾಗಿ ಯಾವ ರೀತಿಯಾಗಿ ಔಟ್ಲುಕ್ ಕಾಣ್ಲತ್ತತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಸ್ಲೀವ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ ವರ್ಕ್ ಆದರೂ ಕೂಡ ತುಂಬಾ ಹೈಲೈಟಾಗಿ ಕಾಣಿಸ್ಲಾಕತ್ತಿತ್ತು. ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತೈತಿ ವರ್ಕ್ ಮಾಡುವಾಗ. ಸ್ಲೀವ್ ಕೂಡ ಏನೈತಲ್ಲ ಅಷ್ಟೇ ಚಿಕ್ಕದಾಗಿರ್ತಕ್ಕಂಥ ಬುಟ್ಟಾಸ್ ಕೂಡ ಕೊಟ್ಟಿದ್ದರು, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಂ, ಇದು ಕೂಡ ಒಬ್ಬರು ಕಸ್ಟಮರ್ನು ನಾನೇನೈತಲ್ಲ ಒಂದು ಬ್ಲೌಸ್ stitching ಮಾಡ್ಲಕತ್ನಿ ಅಂತಂದ್ರೆ ಒಬ್ಬರು ಕಸ್ಟಮರು ಎಲ್ಲ ನಾನು ಕಂಪ್ಲೀಟ್ ಮಾಡಿಬಿಟ್ಟು stitching ಮಾಡಿಕೊಟ್ಟಿರ್ತೀನಿ. ಫೈನಲಾಗಿ ಬ್ಯಾಕಲ್ಲಿ ಡೀಪ್ ನೆಕ್ ಈ ರೀತಿಯಾಗಿತ್ತು, stitching ಮಾಡಿದ್ನಿ. ತುಂಬಾ ಕಸ್ಟಮರ್ ಕೂಡ ಇಷ್ಟಪಟ್ಟರು. ಸೊ ಅವರು ವಿಡಿಯೋ ಮಾಡಿಬಿಟ್ಟೆ ನಿಮ್ಮ ಬ್ಲೌಸ್ ಕೊಡ್ತೀನಿ ತಡ್ರಿ ಅಂತೇಳಿ ಅವ್ರನ್ನ ಕೂರಿಸ್ಕೊಂಡ್ಬಿಟ್ಟೆ ವಿಡಿಯೋ ಮಾಡ್ಲಕತ್ತಿದ್ನಿ. ಸೊ ಎಲ್ಲ ಬ್ಲೌಸು ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಜನಕ್ಕೆ ಟೈಲರಿಂಗಲ್ಲಿ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲಕತ್ರೆ ಎಲ್ಲರೂ ಕೂಡ ಧನ್ಯವಾದಗಳು. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ thank you so much.